ನಾ ಒಂದು ಊರಿಗೆ ಹೋಗೀನಿ ರೀ. ಊರಿಗೆ ಹೋದಾಗ ಅವನ ಮಗ ಹೊಲದಿಂದ ಬಂದ, ನಮ್ಮ ಪಂಕ್ತಿ ಕೂತಿತ್ತು. ಅವಾಗ ಮಗಗ ನಮಸ್ಕಾರ ಹಾಕ್ರಿ ಅಂತ ನಾನೇ ಅಂದ ಕೂಡ್ಲೇನ ಅವ ಮಗ ಬಂದಿದ್ದಲ್ರಿ, ನಾ ಗಂಡಗ ಚಾಕೊಂಡ ಬಂದಿದ್ದ ಅವ ಹೊಲದಿಂದ. ಅವ ಮಾಲಕ ಏನು ಅನ್ಬೇಕು, ಆಡ್ಬೀಳ ಆಡ್ಬೀಳ ಅಂದ. ಏನು ಆಡ್ಬೀಳು ಮುಖಟ್ ಹಾಯಣ್ಣ ನಮಸ್ಕಾರಕತ್ ನಾ ಏನು ಆಡ್ಬೀಳ ಆಡ್ಬೀಳ ಅಂದ. ಅವ ಏನ ಅಡ್ಡ ಬಿದ್ರಿ ಅಂದ್ರೆ ಅವನ ಅಣಕಲೆ ಕಾಲ್ ಮಾಡಿದ, ಆ ಕಡೆ ತಲಿ ಮಾಡಿದ. ಏ ಹಿಂಗ್ಯಾಕೋ ಹಿಂಗ್ಯಾಕೋ ಅಂದ ಕೂಡಲೇ ನಾ ಅನ್ನೋದೇನ, ಇದ್ದೂರು ಸ್ವಾಮಿಗಳಿಗೆ ಅಟ ಮರ್ಯಾದೆ ಕೊಡಬೇಕು ಅಂತೇಳಿ ಅಂದ. ಸ್ವಾಮಿಗಳ ಮಂತ್ರ ಹೇಳ್ರಿ ಏನಿ. ರುದ್ರನು ಇದ್ರಿ ಗವಾಯಿ. ಆ ಸ್ವಾಮಿಗಳು ಎಂಥವ್ರಿ, ಇವ ಆಟ ಬೀಳಂದ್ರ ಇವ ಕಾಲು ಸ್ವಾಮಿಗಳ ಕಡೆ ಮಾಡಿ ತಲೆ ಆ ಕಡೆ ಮಾಡಿದ. ಅವ ಮಂತ್ರ ಹೇಳೋ ಸ್ವಾಮಿ ಅವನು ಪಕ್ಕಾ ಜವಾರಿನ ಇದ್ರಿ. ಅವ ಏನ್ ಅನ್ಬೇಕ್ರಿ ಮಂತ್ರ? ಶಿವಲೋಕದಿಂದ ಆತ ತೆಗದವ. ಎಲ್ರಿ ಎಲ್ಲ ಮುಚ್ಚಿ ಹೂ ಒಗಿತಾರಲ್ಲ ಆ ಮಂತ್ರ ಅಲ್ಲಿ ಹೇಳ. ಶಿವಲೋಕದಿಂದಲ ಅನ್ಬಿಡ್ದು ಇವ್ ರುದ್ರ ಗಪ್ಪನ ಬಾಯಿನ ಹಿಡ್ದವ. ಸ್ವಾಮಿ ಎಲ್ಲಿ ಮಂತ್ರ ಎಲ್ಲಿ ಅನ್ನಕತ್ತೀವಿ ನೋಡ್ರಿ ಸ್ವಾಮಿ. ಅದಕ್ಕೆ ಒಂದಿಷ್ಟರೇ ಮಂತ್ರಗಳು ವಿದ್ಯಾ ಕಲ್ತ್ರ ಸ್ವಾಮಿಗಳಿಗೆ ಕಿಮ್ಮತ್ತೈತಿ. ಇಲ್ಲರ ಏನತ್ತಾರ ಅವ್ರಿಗೆ ಅಂದ್ರೆ ಐಗೋಳ ಅಂತಾರ. ಅಯ್ಯ ಗೋಳ ಮಂತ್ರ ಬರಂಗಿಲ್ಲ, ಏನು ಬರಂಗಿಲ್ಲ, ಗೋಳ. ಭಕ್ತರಿಗೂ ಸಂಸ್ಕಾರ ಬೇಕದು. ಈ ರೀತಿಯಾಗಿ ಅಲ್ಲಿ ನಮಸ್ಕಾರ ಹಾಕೋ ಪದ್ಧತಿ ಏನು ಅಂತ ಕೇಳಿದರೆ, ಯಪ್ಪ ಇದ್ಯಾವುದೂ ನಂದಲ್ಲ, ಇದೆಲ್ಲ ನೀ ಕೊಟ್ಟದೈತಿ ಪರಮಾತ್ಮನ ಸ್ವರೂಪ ಗುರುನಾಥನೇ, ಅದಕ್ಕೆ ನೀನು ಸ್ವೀಕಾರ ಮಾಡಬೇಕು ಅಂತ ನಮಸ್ಕಾರ ಹಾಕಿದಾಗ ಇವರು ಶಿವಯೋಗಿನೇ ಸಂತೃಪ್ತೇ ತೃಪ್ತೋ ಭವತಿ ಶಂಕರ ತತ್ತೃಪ್ತ್ಯ ತನ್ಮಯಮ ವಿಶ್ವಂ ತೃಪ್ತಿ ಮಿತಿ ಚರಾಚರ ಅಂತ ತಿಳ್ಕೊಂಡು ಹೇಳಿದಾಗ ತಗೋರಿಯಪ್ಪ ಅಂತ ಸಾಗಸ್ರಿಪ್ಪ ಅಂತ ಅಂದಾಗ ಅವಾಗ ಸಾಗ್ತೈತೆ. ಅದು ಗುರುಗಳಿಗೂ ಆನಂದ ಆಕೈತಿ. ಅದು ಶಿವನ ನೆನಪು ತೆಗೆದ್ರೆ ಆ ಶಿವನ ನಾಮಸ್ಮರಣೆ ಊಟ ಮಾಡುವಾಗ ಮಾಡಿದಂಗೆ ಆಕೈತಿ. ಅದನ್ನೂ ಕಲಿಸ್ಯಾರ ಶರಣರು, ಊಟ ಹೆಂಗ್ ಮಾಡ್ಬೇಕು ಅನ್ನೋದು ಕಲಿಸ್ಯಾರ. ಮೌನದಲ್ಲುಂಬುದು ಆಚಾರವಲ್ಲ, ತುತ್ತಿಗೊಮ್ಮೆ ಶಿವ ಶರಣೆನ್ನುತ್ತಿರಬೇಕು. ಕರಣ ವೃತ್ತಿಗಳ ಅಡಗುವವು ಕೂಡಲ ಸಂಗಮ ದೇವನ ನೆನೆಯುತ್ತಲುಂಡರೆ. ನೋಡ್ರಿ, ಯಾವ್ದನ್ನು ಕಲಿಸಿಲ್ರಿ ಹೇಳಿ ನೋಡು. ಮೌನದಿಂದ ಉಣೋದು ಆಚಾರ ಅಲ್ಲ, ತುತ್ತಿಗೊಮ್ಮೆ ಶಿವೇ ನಿನ್ನ ನಿನ್ನ ಕೃಪಾ, ಇದು ನಿನ್ನ ಕೃಪಾ ಅಂತ ನೆನಪು ತೆಗೆದು ಊಟ ಮಾಡ್ಬೇಕು. ಈ ರೀತಿಯಾಗಿ ಅಲ್ಲೆಲ್ಲ ಕೂತಾಗ ಅವ ಪರಿಟ ಮಾರುತಿ ಹಳೆ ಇದ್ದಲ್ರಿ ಡಾಕ್ಟರ್, ಎಲ್ಲ ಎಡಿ ಹೆಚ್ಚೈತಿ, ನೀ ನಮಸ್ಕಾರ ಮಾಡಿದ್ರೆ ಪಂಕ್ತಿ ನಡಿತೈತಿ, ಏ ತಮ್ಮ ನಮಸ್ಕಾರ ಮಾಡು ಅಂದ್ರು. ಅವ ಏನ್ ಅನ್ಬೇಕ್ರಿ, ಏ ನಾ ಹಂಗ ನಮಸ್ಕಾರ ಮಾಡಂಗಿಲ್ಲ ಅಂದ. ಎಡಿಗೆ ಹೆಚ್ಚಿದಾಗ್ರಿ ಇದು, ಹಂಗ ನಮಸ್ಕಾರ ಮಾಡಿ ಹೆಂಗ್ ಮಾಡ್ತಿ, ಹೆಂಗಾದ್ರ ಮಾಡೋದು ಇಲ್ಲ. ಬಬಲಾದೇವರು ಇಚ್ಛಾ ಮಾಡಿದ್ರೆ ಮಳೆ ಬರ್ತೈತಿ ಅಂತ ಅವ್ರು ಮಳೆ ಕೊಟ್ರೆ ನಾ ನಮಸ್ಕಾರ ಮಾಡ್ತೀನಿ.
ಯಾವಾಗ್ರಿ ಇದು? ಸುಮ್ಮನೆ ಕೂತಾಗಲ್ಲ. ಗುರುಗಳನ್ನ ಆ ರೀತಿಯಾಗಿ ನಾವು ಪರೀಕ್ಷೆಯನ್ನು ಮಾಡಬಾರ್ದು. ಅದು ನಮಗ ಕೇಡ. ಸದ್ಗುರುನಾಥನ ಮನಸ್ವಾಮಿ ಹೇ ಅಂತಂದ್ರೆ ಕೆಲಸ ಮುಗಿದು. ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರನಿಗೂ ಅಸದಳ, ಅವಂಗೂ ಕಾಯಕ್ ಬರಂಗಿಲ್ಲ. ಆಗೈತಿಲ್ರಿ. ಸದಾಶಿವಮೂರ್ತಿ ಆ ತೇರ್ದಾಳಕ್ ಹೋದಾಗ ಆಶೀರ್ವಾದ ಕೊಟ್ಟಿದ್ದ ಕಾರಿಕ ಹೆಣ್ಮಗಳು ಹೊಟ್ಲೆ ಆಗಿದ್ರು. ಇವ್ರನ್ನ ಕರೆದ್ರೆ ಕಾಣಿಕೆ ಕೊಡೋದು ಬರ್ತೈತೆ ಅಂತ ಆ ಭಕ್ತಿ ಇವ್ರನ್ನ ಕರಿಲಾರ್ದ ಕುಬ್ಸ ಮಾಡಾಕತ್ತಿದ್ದ. ಅದ ದಿವಸ ಅಕಸ್ಮಾತ್ ಅಪ್ಪವ್ರು ಅಲ್ಲಿ ತೇರ್ದಾಳಕ್ ಹೋದ್ರು, ಸದಾಶಿವಪ್ಪ ಅವರು, ಮೊದಲನೇ ಸದಾಶಿವಪ್ಪ ಅವರು. ಇನ್ನ ಸದಾಶಿವಪ್ಪ ಮುತ್ಯ ಬಂದಾನು ಅಂದ್ರ ಇನ್ನು ಕರಿದು ತಪ್ಪಕತಿ ಕ ಬಿಟ್ರ ಅಂತ ಹೇಳಿ ಸೊಮ್ಮ ಕರ್ಯಾಕ್ ಬಂದವು. ಹೋದ್ರಪ್ಪ ಅವರು. ಅವಾಗ ಪಂಕ್ತಿ ಕೂತು ಅವನ ದೋಸ್ತರು ಏನಂದ್ರ, ಆ ಯಜಮಾನ ದೋಸ್ತರು, ಏಪ ಅಪ್ಪವ್ರು ಹೋದ ಸಲ ಬಂದು ಕಾರ್ಯಕ್ಕೆ ಆಶೀರ್ವಾದ ಕೊಟ್ಟು ಹೋದ್ರು, ಈ ವರ್ಷ ಮತ್ತು ಹೆಣ್ಮಗಳು ಹೊಟ್ಲಿ ಆದರು ಅಂದ್ರೆ ಅವ ಸುಮ್ಮ ಇರ್ಬೇಕಿಲ್ರಿ. ಏನು ಹೇಳಿದವ? ಗುರು ಹೇಳಿದ, ಗುರು ಆಶೀರ್ವಾದ ಕೊಟ್ಟಿದ್ದ, ಹೆಣ್ಮಗಳು ಹೊಟ್ಲಿ ಆಗಿದ್ದಳು. ಇಲ್ರಿ, ನಾ ಶ್ರೀಶೈಲಕ್ಕೆ ಹೋಗಿದ್ದೆವು, ಅಲ್ಲಿಯೂ ಮಲ್ಲಿಕಾರ್ಜುನ ಆಶೀರ್ವಾದ ಆಗೈತ್ರಿ ಅಂದು ಬಿಟ್ಟ. ಗುರುವಿನ ಮುಂದೆ ಮಲ್ಲಿಕಾರ್ಜುನ ಹೆಸರು ಹಿಡಿದ. ಮುತ್ಯಾನ ಕಣ್ಣು ಕೆಂಪಗಾದವು ರೀ. ಚಕ್ರವರ್ತಿ ಸದಾಶಿವ ಮುತ್ಯ ಅಂತ ಹೇಳ್ತೇನೆ ರೀ ನಾ ಈ ಮಾತು. ಯಾಕಂದ್ರೆ ಗುರು ಮುನಿದರೆ ಹರ ಕಾಯುವುದಿಲ್ಲ, ಹರ ಮುನಿದ್ರೆ ಗುರು ಕಾಯ್ತಾನ. ಕಣ್ಣ ಕೆಂಪಗಾದು. ಮಗನ ಹೋದ ವರ್ಷ ಆಟ ಕಾರ್ಯಕ್ಕೆ ಆಶೀರ್ವಾದ ತೊಗೊಂಡು ಬಂದ್ರೆ ಮರ್ತದೇನಂದ್ರು. ಇಲ್ರಿಪ್ಪ, ಅಲ್ಲಿ ಹೋಗಿದ್ದೀವು, ಆಶೀರ್ವಾದ ಪಡೆದು ಬಂದೇವು. ಈಗ ಏನ್ ಅನ್ಬೇಕ್ರಿ ಅಪ್ಪವ್ರು? ಇಲ್ಲೋಡ, ಆ ಮಲ್ಯನ ಆಶೀರ್ವಾದ ಆಗಿದ್ರ ಹೊರಗೆ ಬರ್ಲಿ, ಅದ ಸದಾಶಿವನ ಆಶೀರ್ವಾದ ಆಗಿತ್ತಂದ್ರೆ ಕೈಗೆ ಹೋಗ್ಲಿ ಮಗನ ಅಂತ ಹೇಳಿ ಎದ್ದು ಬಂದ್ಬಿಟ್ಟ. ಒಂಬತ್ತು ತಿಂಗಳು, ಹತ್ತು ತಿಂಗಳು, ಹದಿನೈದು ತಿಂಗಳು, ಹದಿನೆಂಟು ತಿಂಗಳು ಬರಬರ್ತ ಕರ್ಗಾಕೈತ್ರಿ. ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರನಿಗೂ ಸದಾ ಮಲ್ಲಯ್ಯಗೂ ಏನ್ ಮಾಡ್ಲಕ್ಕಾಗಲಿ. ಯಾಕೆ ಸದಾಶಿವನ ವಾಣಿ ಆಗೈತೆ ಅಲ್ಲಿ. ತ್ರಿಮೂರ್ತಿಗಳ ಸಹಿತ ಇವನು ವಾಣಿ ಮೀರಂಗಿಲ್ಲ. ಸದಾಶಿವ ಅಂದ್ರೆ ಸಾಮಾನ್ಯ ಅಲ್ಲ. ಸುಮ್ಮಾಗಿಬಿಟ್ಟವ ಮಲ್ಲಿಕಾರ್ಜುನ. ಅದು ಆ ಹೆಣ್ಮಗಳು ಒಂಬತ್ತು ತಿಂಗಳು ಹದಿನೆಂಟು ತಿಂಗಳಾದರೂ ಹಡಿಲಿಲ್ಲ, ಬರ್ಬಾರ್ತ ಕರಿಕೋತ ಹೋಗಿ ಹೊಟ್ಟೆ ಸಾಪಾಗಿಬಿಟ್ರಿ. ಅದಕ್ಕೆ ನಿಮ್ಗೆ ಹೇಳ್ತೇನೆ, ನಾವು ಗುರುವಿಗೆ ಸಿಟ್ಟು ಬರೋಂಗೆ ಮಾಡಬೇಡ್ರಿ. ಅವ್ ದೇವ್ರಿಗೆ ಸಿಟ್ಟು ಬರೋಲ್ಲ, ಗುರು ಅದನ್ನ ಕಾಯ್ತಿರ್ತಾನ. ಇವು ಗುರು ಹೇಳಿದಂದ್ರೆ ಹೌದಲ್ಪ ಆತಾನ ಅವನು, ಗುರುವಿನ ಮಾತು ಕೇಳ್ತಾನ ಶಿವ. ಆದ್ರೆ ಶಿವನ ಮಾತು ಒಮ್ಮೊಮ್ಮೆ ಬಂದ್ರೆ ಏ ಶ್ರೀಶೈಲ ಮಲ್ಯಂದಾಗಿದ್ರೆ ಅಂದು ಬಿಟ್ಲಮ್ಮ, ಎಂಥ ಅವತಾರ ಅದು, ಯಾರ್ದು ಬಿಡಿಲ್ಲ ಅವ್ರಿಗೆ. ಈ ರೀತಿಯಾಗಿರ್ತಕ್ಕಂಥದ್ದು. ಇವೇನಂದವ ಡಾಕ್ಟರ, ಹೇ ಬಬ್ಲಾದೇವರು ಮಳೆ ಆ ಆ ಹ್ಞೂ ಅಂದ್ರೆ ಮಳೆ ಆಕೈತೆ, ಮಳೆ ಕೊಟ್ಟು ಊಟ ಮಾಡೋದಂದ. ಎಡಿಗೆ ಹೆಚ್ಚಾರ್ರಿ ನಮಸ್ಕಾರ ಹಾಕಿದ್ರೆ ಊಟ ಚಾಲು ಅಂದಾಗ ಈಗ ಪರೀಕ್ಷೆಗೆ ಹೊಡ್ತಾನಂದ್ರೆ ಹೆಂಗದ, ನಿಮಗರೆ ಹೆಂಗ ಅನಿಸ್ತೈತಿ ಕೂತವ್ರಿಗೆ? ಎಡಿಗೆ ಹಚ್ಚಿದಾಗ ಗುರುವಿಗೆ ಹಿಂಗೆ ಸವಾಲು ಹಾಕ್ತಾನಂದ್ರೆ ಅವಾಗ ಶಿವಯಪ್ಪಗಳು ಇದ ಅಪ್ಪವ್ರಿ, ನಾ ಯಾರ್ದು ಕತೆ ಹೇಳಕತ್ತಿಲ್ಲ, ನಮ್ಮ ಎದುರುಗಡೆನದಾರ ಪುಣ್ಯಾತ್ಮರ ಅವ್ರದ್ದು ಹೇಳಕತ್ತೀನ. ಅವಾಗ ಎದ್ರು ಅಪ್ಪವ್ರು, ಎದ್ರು ಚಟ್ನ ಆಯ್ತು, ಮಳೆ ಆದ್ಮೇಲೆ ತನ ಊಟ ಮಾಡಕ್ ಬರ್ತೈತಲ್ಲ ಅಂತೇಳಿ ಅಂದ್ರು. ಕುಂಡ್ರಿಪ್ಪ ಕುಂಡ್ರಿಪ್ಪ, ಭಕ್ತರೆಲ್ಲ ಒದ್ದಾಡಿದ್ರೆ ಆಗ್ಲಿಲ್ಲ. ಅವಾಗ ದಾಮೋದರ ಬಡಿಗರದ ಎಲ್ಲ ಏನು ಮರಾಯ, ನೀ ಏನು ಎಂಥ ಮನುಷ್ಯ, ಅಪ್ಪ ಅವರು ಪ್ರಸಾದ ಆಗೋ ಹೊತ್ನ್ಯಾಗ ಎಬ್ಬಿಸ್ಬಿಟ್ಲಿ ಅವ್ರನ್ನ, ಆ ಗ್ರಾಮನೂ ಕಾಡೇರಿ ಈಗ ಇವ್ರನ್ನೂ ಕಾಡಕತ್ತೀರ ಅಂದ್ಬಿಟ್ಟು ಮುಂದೆ ಹೋತು. ಆದ್ರು ಅಪ್ಪವ್ರು ಹೋಗುವಾಗ ಅಲ್ಲಿ ಆ ಖಿದ್ರಾಪುರಿ ಅಂತ ಹೇಳಿ ಒಬ್ಬ ಮನಿತಾನ್ರಿ, ಚಂದ್ರಶೇಖರ್ ಖಿದ್ರಾಪುರಿ ಅಂತ. ಹಿಂಗಾಗೈತಿ ಅನ್ನೋದು ಸುದ್ದಿ ಕೇಳಿ ಓಡಿ ಬಂದ್ ನೋಡ್ರಿ ಮನೆಗೆ. ಓಡಿ ಬಂದು ಅಪ್ಪವ್ರಿಗೆ ಸಾಷ್ಟಾಂಗ ಹಾಕಿ, ಯಪ್ಪ ಸದ್ಗುರುನಾಥ ಎಲ್ಲೇರೆ ಸಿಟ್ಟಿಗೇರಿ ಹೋದ್ರ ನನ್ನ ನಮ್ಮ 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 ಊರಿಗೆನ ಭಾಳ ಕೆಟ್ಟ ಪರಿಸ್ಥಿತಿ ಬರ್ತೈತಿ, ಅದಕ್ಕಾಗಿ ಜಂಗಮ ಮುನಿದರೆ ಕ್ಷಣ ಮಾತ್ರ ತಾಳಲಾರೇನು ಅಂದಾರ ಬಸವಣ್ಣವರು. ಗುರು ಮುನಿದರೆ ಎರಡು ದಿನ ತಾಳ್ವೇನು, ಲಿಂಗ ಮುನಿದರೆ ಒಂದು ದಿನ ತಾಳ್ವೇನು, ಜಂಗಮ ಮುನಿದರೆ ಒಂದು ಕ್ಷಣ ತಾಳಲಾರೇನು ಅಂದಾರ ಬಸವಣ್ಣವ್ರಪ್ಪ. ನೀವೆಲ್ಲರಿ ಹಂಗ ಹೋದ್ರಿ ಅಂದ್ರ ನೀವು ಜಂಗಮ ಮೂರ್ತಿಗಳು ನಮ್ಮ ಊರಿಗೆ ಕೇಳಾಕತಿ, ನನ್ನ ದಾಟಿ ಹೋಗ್ರಪ್ಪ, ನಮ್ಮ ಮನೆಗೆ ಬಂದ ಅತಿಥಿ ಸ್ವೀಕಾರ ಮಾಡತ್ತ ನಮಸ್ಕಾರ ಹಾಕ್ಬಿಟ್ರು. ನಮಸ್ಕಾರ ಹಾಕಿದ, ಆಯ್ತು ನಡಿಪ ಹೋಗೋಣ ಅಂದ್ರೆ ಯಾಕ ಆ ಗುರುವಿನಲ್ಲಿ ಅಂತ ಕರುಣಾನು ಇರ್ತೈತಿ. ಹೋದ್ರು, ಆ ಅಪ್ಪವ್ರಿಗೆ ಎಲ್ಲ ಹಾಸಿ ವ್ಯವಸ್ಥೆ ಮಾಡಿದ ಕೂತ್ರು. ಆಗಿಂದಾಗ ಎಲ್ಲ ಮನ್ಯಾಗ ದಾಟ್ ಮಂದಿ ನೋಡ್ರಿ. ಆಗಿಂದಾಗ ಒಂದು ತಾಸಿನಾಗ ಪ್ರಸಾದ ತಯಾರು ಮಾಡಿದ್ರು. ಅಪ್ಪವರು ಎಲ್ಲ ಮಂದಿ ಕೂಡಿ ಪ್ರಸಾದ ತಗೋತು. ಆಮೇಲೆ ಅಪ್ಪವ್ರು ಒಂದು ತಾಸು ವಿಶ್ರಾಂತಿ ತಗೊಂಡು ಸಾಯಂಕಾಲ ಒಂದು ತಾಸು ದೇಡ್ ತಾಸು ಹೊತ್ತಿರ್ತಾವೆ ವಾಕಿಂಗ್ ಹೋದ್ರಿ. ವಾಕಿಂಗ್ ಹೋದ್ರು. ಹೋಗಿ ತಿರುಗಿ ಬರುವಾಗ ಹೀಗೆ ಒಂದಿಷ್ಟು ಒಂದು ಆಕಾರ, ಒಂದು ಸಣ್ಣ ಮರದ ಆಕಾರ ಒಂದಿಟ ಮಾಡಿದ್ದಂಗೆ ಹಂಗ ಹಂಗ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಗೌಟಾನ ಜಾಗ ಒಂದು ನೂರು ಎಕರೆ ಐತ್ರಿ. ಅಲ್ಲಿ ಅಪ್ಪ ಅವ್ರಿಗೆ ಜಾಗ ತೋರಿಸಿ, ಜಾಗ ನಾವು ಇಲ್ಲಿದ್ದರೆ ಇದು ಮಾಲ್ಕಿ ಜಾಗ ಅಲ್ಪ, ಯಾವಾಗ ಅವರು ಗೌಟಾನದವ್ರು ಹೇಳತ್ತಾರ ಹೇಳಕ್ ಬರೋದಿಲ್ಲ, ನಂದೇನು ಕಬೂಲಿಲ್ಲ ಅಂತೇಳಿ ಅಂದ್ರೆ ಅಪ್ಪ ಅವ್ರು ಅದನ್ನ ಮಠ ರಚನೆ ಮಾಡಕ್ಕೆ ನಂದೇನು ಕಬೂಲಿಲ್ಲ. ಮುಂದೆ ಅವ್ರು ಕೇಳಾರ್ದ ಮಾಡಿದ್ರು, ಅದ್ರದ್ದು ಏನು ಪರಿಸ್ಥಿತಿ. ಆಮೇಲೆ ಅಪ್ಪ ಅವ್ರು ಅದು ಕಬಲೇನೆ ಕೊಡಲಿಲ್ಲ. ಹಾಗ ಊರೊಳಗೆ ಬಂದು ಕಿದ್ರಾಪುರಿ ಅವ್ರ ಮನೆಯೊಳಗೆ ಹೋಗ್ಬಿಡ್ದ ಮಾಡೆಲ್ಲ ಕೌಕೊಂಡು ಬತ್ರಿ. ನೋಡ್ರಿ ವಿಚಿತ್ರ, ಅದು ಯುಗಾದಿ ಆದ್ಮ ನಂತರ ಮತ್ತು ಈಗ ಸದ್ಯ ಈ ಟೈಮ್ದೊಳಗೆ ನೋಡ್ರಿ. ಅವಾಗ ಕೌಕೊಂಡು ಬತ್ ಮಾಡ ಒಳಗೆ ಹೋಗಿ ಅಪ್ಪವ್ರು ಕೂತಾಗ ಏನು ಮಳೆ ಆಗಕೈತಿ ನಿಮ್ಮ ಮುಂದೆ ಹೇಳ್ತಾನೆ, ಬದುಗಳಿಗೆ ಇದಕ್ಕೆ ನೀರು ಬಂದ್ಬಿಟ್ಟು. ಆಹಾ, ಅವ ಪರೀಕ್ಷೆ ಮಾಡಿದ. ಆದ್ರೆ ಅಪ್ಪವರು ಒಲದು ಕೊಡ್ಲಿಲ್ಲ, ಅಪ್ಪವರು ಒಲದ ಆಶೀರ್ವಾದ ಮಾಡಲಿಲ್ಲ. ಇದನ್ನ ನಾವು ಅಪ್ಪವರ ಮನಸ್ಸು ನೋಶಿ ತಗೊಂಡಂಗಾತ್ಲ ಅಂಥೇಳಿ ತಗೊಂಡು ಎಲ್ಲರೂ ಹಳಾಸಾಕತ್ತಿದ್ರು. ಮಳೆ ಆತದೆಲ್ಲ ಕರೆ, ಅಪ್ಪವ್ರ ಮನಸ್ಸು ನೋಯಿಸ್ಲ. ಮತ್ತೆ ಕಿದ್ರಾಪುರಿಯವರು ತಮ್ಮ ಮನೆಯೊಳಗೆ ಇಟ್ಕೊಂಡು ಅವ್ರಿಗೆಲ್ಲ ಉಪಚಾರ ಮಾಡಿ ಕಳಿಸ್ಕೊಡ್ತಾರೆ. ಅದೇ ಊರೊಳಗೆ, ಊರು ಬಿಟ್ಟು ಒಂದಿಷ್ಟು ಕಡೆ ಕುರ್ಚಿ ರೋಡ್ ಕಡೆ ಕ್ರಾಸ್ ಬರ್ತೈತಿ ರೀ, ಸುಟ್ಟಟ್ಟಿ ಕ್ರಾಸ್ ಅಂತ. ಆ ಊರು ಒಂದು ಕಿಲೋಮೀಟರ್ ಇರುತ್ತೆ, ಅಲ್ಲಿ ಒಂದು ಲಕ್ಷ್ಮೀ ಮೂರ್ತಿ ಇರ್ತೈತಿ, ಒಂದು ಕಂಟಿ ಬಡ್ಡ್ಯಾಗ ಲಕ್ಷ್ಮೀ ಮೂರ್ತಿ ಇದ್ರೆ ಯಾವಾಗರೇ ಯಾವಾಗರೇ ಆ ಲಕ್ಷ್ಮೀ ಮೂರ್ತಿ ಕಂಟಿ ಆ ಲಕ್ಷ್ಮೀ ಕಡೆಯಿಂದ ಬಗ್ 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 ಉರಿ ಹೇಳ್ತಿರ್ತೈತಿ. ಅದನ್ನ ಆ ನೋಡಿದವ್ರು ಇನ್ನೂ ಅದಾರ ಬಿಡ್ರಿ. ಆ ಲಕ್ಷ್ಮಿ ಏನು ಕಂಟಿ ಬಡ್ಡ್ಯಾಗ ಲಕ್ಷ್ಮಿ ಕೊಟ್ಟಾಳ, ಬಗ್ಗನ ಉರಿ ಎದ್ದು ಹೋಗ್ಬಿಡ್ತೈತೆ ಅದು. ಅದಕ್ಕೆ ಅವರು ಉರಿಮಾರಿ ಲಕ್ಷ್ಮಿ ಅಂತ ಕರಿತಿದ್ರಿ ಆ ಸುಟ್ಟಟ್ಟಿ ಅವ್ರು, ಉರಿಮಾರಿ ಲಕ್ಷ್ಮಿ ಅಂತ. ಗುಡಿ ಕಟ್ಸ್ಯಾರ, ಏ ಕಂಟ್ಯಾಗದಾಳು ಗುಡಿ ಕಟ್ಸುನು ಅಂತ ಹೇಳಿ ಗುಡಿ ಕಟ್ಸ್ಯಾರ. ಯಾರ ಓಪನಿಂಗ್ ಹೇಳ್ತಾರಲ್ಲ ಅಡ್ಡಿನ ಬಂದ್ಬಿಡು, ಓಪನಿಂಗ್ ಯಾರಿಗೂ ಬರಾಕ ಇಲ್ಲ, ಕೌಲು ಕಟ್ಟಬೇಕು ಕೊಡಾಕ ಇಲ್ಲ. ಹನ್ನೆರಡು ವರ್ಷ ಕೂತೈತ್ರಿ ಗುಡಿ ಅದು, ಹನ್ನೆರಡು ವರ್ಷ ಕೂತೈತಿ. ಅಪ್ಪವ್ರ ಕಡೆ ಬಂದಾರ ಭಕ್ತರು, ಬಂದ್ಯಪ್ಪ ಹಿಂಗ್ರಿ, ಆಯ್ತಪ್ಪ ಬರ್ತಾನೆ ನಡ್ರಿ ಹೋಗ್ಯಾರು. ಆ ಊರಾಗ ಎರಡು ಪಾರ್ಟಿ ಅಪ್ಪವ್ರು ಹೋಗ್ಯಾರು. ಈ ಅಪ್ಪವ್ರ ಮೇಲೆ ಬಹಳ ಪ್ರೀತಿ ಭಕ್ತಿ ಇದ್ದ ಭಕ್ತರು ಓಡಿ ಬಂದಾರ. ಯಾಕ್ರಿಪ್ಪ ಏನು ಹೇಳಿಲ್ಲ ಬಿಟ್ಟಿಲ್ಲ ಹಂಗೆ ಬಂದ್ರಿ? ಇಲ್ಲಪ್ಪ, ಮತ್ತು ಆ ಲಕ್ಷ್ಮೀ ಗುಡಿಯನ್ನು ಕಟ್ಟ್ಯಾರತ್ತ ಅವ್ರ ಭಕ್ತರು ಹೇಳೋಗಿದ್ರು ಬಂದಾನಿ. ಏ ನಿಂದ್ರಿಯಪ್ಪ ಮತ್ತೆಲ್ಲ ಘಾತದಿತ್ತು ಬ್ಯಾಡ ಅಂತ ಹೇಳಿ ಅಂದ. ಆ ಹಿರಿಯರನ್ನ ಕರ್ಸ್ಯಾರ ಅವ್ರ ದೇವಸ್ಥಾನದ ಹಿರಿಯರನ್ನ. ಯಾಕ್ರಪ್ಪ ಅಪ್ಪ ಅವ್ರಿಗೆ ನೀವು ಹೇಳಿ ಬಂದಾರ? ಹೌದ್ರಿ ಹೇಳಿ ಬಂದಿದ್ದು. ಹಿಂದಕಿನ ಸಮಾಚಾರ ತಿಳಿಸ್ಯಾರ ಅಪ್ಪ ಅವ್ರಿಗೆ? ಇಲ್ಲ. ಹತ್ತು ಹನ್ನೆರಡು ವರ್ಷ ಆತ, ಯಾವ ಮಹಾತ್ಮರು ನಾವು ಕೌಲು ಕಟ್ಟಿದ್ರು ಬಂದೇ ಇಲ್ಲ. ಆ ಲಕ್ಷ್ಮೀಮೂರ್ತಿ ಕುಣ್ಸಾಕ ಅಪ್ಪ ಅವ್ರ ಬಗ್ಗೆ ಕೌಲು ಕಟ್ಟಿ ಹೋಗಿ ಆಮಂತ್ರಣ ಕೊಟ್ಟರು, ಹಂಗ ಹಂಗ ಕೊಟ್ಟರು ಆಮಂತ್ರಣ. ಅದನ್ನೆಲ್ಲ ಹೇಳಿಲ್ರಿ, ಹಂಗ ಕೊಟ್ಟದು. ಏ ನೀವು ಮನುಷ್ಯರ ಹೌದಲ್ಲೋ, ಈ ಕೌಲು ಕಟ್ಟುದು, ಕೌಲು ಕೊಟ್ರ ಅಪ್ಪ ಅವ್ರನ್ನ ಮೂರ್ತಿ ಕುಣ್ಸಾಕ ನಾವು ಹ್ಞೂ ಅಂತೀವಿ, ಇದ್ರ ನಾವು ಯಾರು ಅವ್ರ ಅಪ್ಪ ಅವ್ರನ್ನ ಗುಡಿ ಅಂತಿಕ ಕಳ್ಸಂಗಿಲ್ಲ ಅಂದ್ಬಿಟ್ಟಾರ. ರಾತ್ರಿ ಆಗೈತಿ, ರಾತ್ರಿ ಕಾಲದೊಳಗೆ ಪೂಜಾರಿ ಜಳಕ ಮಾಡಿ ಬಂದು ಕೌಲು ಹಚ್ಚಾರ. ಕೌಲು ಹಚ್ಚಿ ಕೊಂಡ್ರು ಬಿಡ್ದ ಪಟ್ನ ಕೌಲಾಗೈತಿ. ಅವಾಗ ಎಲ್ಲರೂ ಅಂದಾರ ಅವ್ರು ಹಿರಿಯರು, ಇಲ್ಲ ಆ ತಾಯಿ ಮರ್ಜಿನ ಮಾಲಕನ ಕಡೆಯಿಂದನ ತಾನ ಕುಂಡ್ರಬೇಕಂತ ಗುಡಿಯಾಗ ಆಕಿ ಹೆಚ್ಚಾಗೈತಿ, ಅದಕ್ಕೆ ಹನ್ನೆರಡು ವರ್ಷ ಕೌಲು ಕೊಟ್ಟಿಲ್ಲ ನಮಗ, ಯಾವ ಮಹಾತ್ಮರ ಹೆಸರಲ್ಲೇ ಕೌಲು ಕಟ್ಟಿದ್ರು ಬಂದೇ ಇಲ್ಲ. ಅಪ್ಪ ಅವ್ರ ಕೌಲು ಕಟ್ಕೊಡ್ದ ಬತ್ತಂದ್ರೆ ಅವ್ರ ಹಸ್ತಲೇನ ಆಗೋದು ಅಂತೇಳಿ ತಿಳ್ಕೊಂಡು ಹೋಗಿ ಅಪ್ಪವ್ರಿಗೆ ಎಲ್ಲರೂ ಸಾಷ್ಟಾಂಗ ಹಾಕ್ಯಾರ. ಇಲ್ರಿಪ್ಪ ನಮ್ಗೆ ತಪ್ಪಾತು, ಈ ಕೌಲು ಮಾತ್ರ ನಿಮ್ಮ ಹೆಸರಲ್ಲೇ ಬತ್ತು.
ಮರುದಿನ ಹೋಗಿ ಅಪ್ಪವರೆಲ್ಲ ಮೂರ್ತಿ ಕುಂದಿಸಿ ಆ ಗುಡಿನೂ ಅಲ್ಲಿ ರೋಡ್ ಮೇಲೆ ಐತ್ರಿ. ಈ ರೀತಿಯಾಗಿರ್ತಕ್ಕಂಥ ಇದ್ರೊಳಗೆ ಅಪ್ಪವರು ಯಾವ ಭಕ್ತರು ಎಲ್ಲಿ ಕರೀತಾರೋ ಏನ್ ಮಾಡ್ತಾರೋ ಅಲ್ಲೆಲ್ಲ ಹೋಗ್ತಾ ಹೋಗ್ತಾ ಆ ಲೀಲೆಗಳನ್ನ ಮಾಡ್ತಾ ಇದ್ರು. ಆಮೇಲೆ.